ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ರಾಮಘಟ್ಟ ಗ್ರಾಮಕ್ಕೆ ಚಿಕ್ಕಮಗಳೂರು ಜಿಲ್ಲೆಯ ಶ್ರೀ ಸತ್ಯ ಶನೀಶ್ವರ ಮಹಿಮಾ ಶರಣ್ಯ ಆಗಮಿಸಿದ್ದು, ರಾಮಘಟ್ಟದ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತಿಸಿದ್ರು. ಒಂದು ವಾರದ ಹಿಂದೆ ಗ್ರಾಮದ ಜನರೆಲ್ಲ ಶ್ರೀ ಕ್ಷೇತ್ರಕ್ಕೆ ಹೋಗಿ ಸಮೃದ್ಧಿ ಮಳೆ ಹಾಗೂ ಉತ್ತಮ ಬೆಳೆಗಾಗಿ ನಮ್ಮ ಗ್ರಾಮಕ್ಕೆ ಆಗಮಿಸುವಂತೆ ಕೇಳಿಕೊಂಡಿದ್ರಿಂದ ಶರಣಯ್ಯ ಇಂದು ಗ್ರಾಮಕ್ಕೆ ಆಗಮಿಸಿತ್ತು. ಈ ಸಂದರ್ಭದಲ್ಲಿ ಸುತ್ತಮುತ್ತಲ ಗ್ರಾಮದ ಜನರು ಆಗಮಿಸಿ ಅದ್ದೂರಿಯಾಗಿ ಶರಣ್ಯವನ್ನ ಬರಮಾಡಿಕೊಂಡರು. ಗ್ರಾಮಸ್ಥರೆಲ್ಲ ಸೇರಿಕೊಂಡು ಶರಣ್ಯ ಪಾದಪೂಜೆ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಬಂದ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಊರ ತುಂಬೆಲ್ಲ ಹಸಿರು ತೋರಣ ಕಟ್ಟಿ ಹಬ್ಬದ ಸಂಭ್ರಮವೇ ಏರ್ಪಟ್ಟಿದ್ದು ಮಾತ್ರ ವಿಶೇಷವಾಗಿತ್ತು. ಕಾಕತಾಳೀಯ ಎಂಬಂತೆ ಇಂದು ಸಂಜೆ ಶರಣಯ್ಯ ಊರಲ್ಲಿರುವಾಗಲೇ ಸಂತೃಪ್ತಿಯ ಮಳೆ ಬಂದಿತು ಅಂತ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ರು. ಶರಣ್ಯ ನೋಡಲು ಸುತ್ತಮುತ್ತಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರಿಂದ ನೂಕುನುಗ್ಗಲು ಕೂಡ ಏರ್ಪಟ್ಟಿತ್ತು. ಹಿಂದೆ ಶರಣ್ಯ ಹೊಳಲ್ಕೆರೆ ತಾಲೂಕಿನ ಕಾಲ್ಕೆರೆ ಗ್ರಾಮಕ್ಕೆ ಬೋರ್ವೆಲ್ ಕೊರೆಸಲು ಪಾಯಿಂಟ್ ಮಾಡಿಕೊಟ್ಟಿದ್ದು ಬರಗಾಲದಲ್ಲೂ ಹೆಚ್ಚು ನೀರು ಕಂಡಿದ್ದು ವಿಶೇಷ. ಅದೇ ರೀತಿ ಚನ್ನಗಿರಿ ತಾಲೂಕಿನ ಯರಗಟ್ಟಿಹಳ್ಳಿ ಗ್ರಾಮಕ್ಕೂ ಶರಣ್ಯ ಆಗಮಿಸಿತ್ತು. ಶರಣ್ಯ ಹೋದ ಕಡೆಯಲ್ಲೆಲ್ಲ ಬೋರ್ವೆಲ್ಗಳಲ್ಲಿ ನೀರು, ಉತ್ತಮ ಮಳೆ, ಬೆಳೆ, ಸಂಕಷ್ಟಗಳ ನಿವಾರಣೆ ಇವೆಲ್ಲವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ವೀಕ್ಷಿಸಿದ ಜನರು ಶರಣ್ಯ ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ರಾಮಘಟ್ಟ ಗ್ರಾಮಕ್ಕೆ ಆಗಮಿಸಿದ್ರು. ವರದಿ Nallur Mohammed Asif, A B News Kannada, Ramaghatta.
ದಾಸರಲ್ಲಿ ಶರಣ್ಯನ ಹತ್ರ ನಾವು ಗ್ರಾಮಘಟ್ಟದ ಗ್ರಾಮಸ್ಥರು ಮಳೆ ಸ್ವಲ್ಪ ವಿಳಂಬ ಆಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಹೋಗಿದ್ವಿ. ಇಲ್ಲಿ ಬಂದು ಶರಣ್ಯನ ಪಾದ ಪೂಜೆ ಮಾಡ್ಸ್ರಿ ಅಂತಂದು ಶರಣ್ಯನ ಪಾದ ಪೂಜೆ ಮಾಡ್ಸ್ರಿ ಅಂತಂದು ಆ ಗುರುಗಳಾದಂತ ಆನಂದ ಆನಂದ ಗುರುಜಿ ಅವರು ಹೇಳಿದಾಗ ಇವತ್ತಿನ ದಿನಾಂಕವನ್ನು ಕೊಟ್ಟಿದ್ರು. ಗ್ರಾಮಾದ್ಯಂತ ಬಹಳ ವಿಜೃಂಭಣೆಯಿಂದ ಗ್ರಾಮದ ಗ್ರಾಮದ ಕೇರಿ ಕೇರಿಗಳಲ್ಲಿ ರಾಜಬೀದಿಯಲ್ಲಿ ಬಹಳ ಅದ್ದೂರಿಯಾಗಿ ಮೆರವಣಿಗೆಯನ್ನು ಹಂಚ್ಕೊಂಡಿವಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಬಂದಂತ ನೆರೆಹೊರೆಯ ಗ್ರಾಮದಿಂದಲೂ ಶರಣ್ಯನ ಭಕ್ತರು ಜಾಸ್ತಿ.
ಅಂತ ಹೊಳಲ್ಕೆರೆ ತಾಲೂಕ್ ರಾಮಘಟ್ಟದಿಂದ ಮಾತಾಡ್ತಾ ಇರೋದು. ನಾವು ಶರಣ್ಯನ ಹತ್ರ ಹೋಗಿದ್ವಿ, ನಮ್ಮೂರಲ್ಲಿ ಮಳೆ ಇರ್ಲಿಲ್ಲ. ಆ ಉದ್ದೇಶಕ್ಕೋಸ್ಕರ ಚಿಕ್ಕಮಗಳೂರು ಜಿಲ್ಲೆ ಕಣ್ವಿದಾಸರಳ್ಳಿ ಶನೇಶ್ವರ ದೇವಸ್ಥಾನ ಹತ್ರ ಹೋಗಿದ್ವಿ. ಅಲ್ಲಿ ಅಪ್ನೆ ಕೇಳೋದ್ಕೆ ನಾನ್ ಬರ್ತೀನಿ, ನನ್ ಪಾದ ಪೂಜೆ ಮಾಡ್ರಿ, ಬಂದ್ಮೇಲೆ ನಾನ್ ನಿಮಗೆ ಮಳೆ ಎಲ್ಲಾದ್ರೂ ಸಮೃದ್ಧಿಯಾಗಿ ಕೊಡ್ತೀನಿ ಅಂತ ಹೇಳದ್ಕೆ ನಮ್ಮೂರಾಗಿರೋ ಗ್ರಾಮಸ್ಥರೆಲ್ಲ ಹೋಗ್ಬಿಟ್ಟು ಅಲ್ಲಿ ಶನಿ ದೇವ್ರ ಕೇಳದ್ಕೆ ಆಯ್ತು.
ಮಹೇಂದ್ರಪ್ಪ ಅಂತ.
ಊರು ಇಲ್ಲಿ ಬಸವಣ್ಣ ಬರ್ತೈತೆ ಅಂತಲ್ಲ, ಕಣಿವೆ ದಾಸರಳ್ಳಿ ಬಸವಣ್ಣ.
ರಾಮಘಟ್ಟ. ಹಾ, ಬರ್ತೈತೆ.
ಹ್ಮ್ ಅದು ಏನ್ ಉದ್ದೇಶದಿಂದ ಕರೆಸ್ತಾ ಇದ್ದೀರಾ?
ನಾವು ಸ್ಟಾರ್ಟಿಂಗು ಡಿಸೆಂಬರ್ ತಿಂಗಳಿಗೆ ಹೋಗಿದ್ವಿ.
ಹಾ.
ನಮ್ಮ ಸ್ವಯಾರ್ಜಿತ ಬೋರ್ ಕೊರ್ಸನ್ ಅಂತ ಹೇಳಿ ಪಾಯಿಂಟ್ಗೆ ಹೋಗಿದ್ವಿ.
ಹ್ಮ್ ಹ್ಮ್
ಹಂಗಾಗಿ ಅದ್ಯಾಕೋ ಏನೋ ಕಾರಣಾಂತರದಿಂದ ನಮಗೆ ಬರ್ಲಿಲ್ಲ.
ಹ್ಮ್
ಅಕ್ಕಪಕ್ಕದಳ್ಳಿಗೆಲ್ಲ ಬಂತು, ನಮಗೆ ಬಂದಿಲ್ಲ.
ಹ್ಮ್
ಅದಕ್ಕೋಸ್ಕರ ನಾವು ಊರಾಗ ಪಾತ್ ಪೂಜೆನಾರ ಮಾಡ್ಸೋಣ, ಈ ಸರಿ ಕರ್ಕೊಂಬಂದು ಅಂತ ಹೇಳಿ ಒಪ್ ಕೇಳ್ಕೊಂಡಲ್ಲಿ ಪಾತ್ ಪೂಜೆಗೆ ಅಪ್ಪಣೆ ಕೊಡ್ತು.
ಹ್ಮ್ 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 ಹ್ಮ್
ಅಲ್ಲಿ ಅಪ್ಪಣೆ ಆಗುತ್ತೆ, ಶಿಲದಾಗೆ ಅಪ್ಪಣೆ ಆದ್ಮೇಲೆ ಆಮೇಲೆ ಇದು ಬಸವಣ್ಣ ಬರೋದು.
ಹಾ ಹ್ಮ್.
ಹಂಗಾಗಿ ಅಪ್ಪಣೆ ಕೇಳಿದ್ವಿ, ಅಪ್ಪಣೆ ಆತು.
ಡಿಸ್ಟಿಕ್ ಒಳಗ ಇದು ಕಡೂರು ಕಡೂರು ತಾಲೂಕು. ಅಲ್ಲಿ ಹಿಂಗ್ ಪಾಯಿಂಟ್ ಮಾಡುತ್ತೆ ಅಂತ ಹೇಳಿ ವಿಚಾರಗಳು ಗೊತ್ತಾಗಿ ನಮ್ಮ ಹುಡುಗ ಒಂದ್ಸರಿ ಪಾಯಿಂಟ್ ಮಾಡ್ಸಕ್ಕೆ ಅಂತ ಹೇಳಿ ಕರ್ಕೊಂಬರಕ್ಕೆ ಅಂತ ಹೋದ. ಆವಾಗ್ನಿಂದ ನಮಗೊಂದ್ ಸ್ವಲ್ಪ ಇದು ಗೊತ್ತಾಗಿ ಅದು ಯಾಕೆ ಪಾಯಿಂಟ್ಗೆ ತೊಂದರೆ ಕಾರಣಾಂತರ ತೊಂದರೆ ಆಗಿ ಬರ್ಲಿಲ್ಲ. ಇಲ್ಲಿ ಪಕ್ಕದಲ್ಲೇ ಕಾಲಿಕೆರೆ, ಎಮ್ಮೆನೂರು, ಆ, ಮಾದಾಪುರ ಇಲ್ಲೆಲ್ಲ ಪಾಯಿಂಟ್ ಮಾಡಿಸಿ ಬೋರ್ ಕೊರ್ಸಿದ್ದಾರೆ.
ಶೆಟ್ಟಿಹಳ್ಳಿ.
ಹೆಂಗ ಇದು ಕಾಲ್ಕೆರೆಗೆ ಎರಡು ಪಾಯಿಂಟ್ ಎಂಟುನೂರು ಅಡಿಗೆ ಎರಡು ಪಾಯಿಂಟ್ ಆಗಿದ್ದು. ಆಮೇಲೆ ಇನ್ನೊಬ್ರು ಕರ್ಕೊಂಬಂದ್ರೆ ಸಾವಿರ ಅಡಿ ಹೋಯ್ತು, ಅವ್ರು ಬೇಡ ಆಗಲ್ಲ ಅಂತ ಹೇಳಿ ಪಾರ್ಟಿ ಬೇಡ ಅಂತ ಬಿಡಿಸಿರುವ ಇದು.
ನಮಸ್ಕಾರಗಳು. ನನ್ನ ಹೆಸರು ಶೋಭಾ ಅಂತೇಳಿ. ನಾವು ಹೊಳಲ್ಕೆರೆ ತಾಲೂಕು ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲೆಯ ರಾಮಘಟ್ಟ ಗ್ರಾಮದವರು. ಈ ದಿನ ನಮ್ಮ ಊರಿನಲ್ಲಿ ಆ, ಶನೀಶ್ವರ ದೇವ ಅಂದ್ರೆ ಮೈಮೆ ಉಳ್ಳಂತಹ ಶರಣ ದೇವರ ಆಗಮನ ಆಗ್ತಾ ಇದೆ. ನಾವು ಇದನ್ನ ಹೆಸರು ಮಾತ್ರ ಕೇಳಿದ್ವಿ, ಇದ್ರ ಬಗ್ಗೆ ನಮಗೆ ಮಾಹಿತಿ ಇರಲಿಲ್ಲ. ನಮ್ಮ ಊರ ಜನ ವರ್ಷ ವರ್ಷ ಅವ- ಅದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಆ ಶರಣ ದೇವರ ಒಂದು ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಅದರಿಂದ ನಮ್ಮ ಊರಿಗೆ ತುಂಬಾ ಒಳ್ಳೇದೇ ಆಗಿದೆ. ನಾವ್ ಯಾರು ಸಹ ನೋಡಿರ್ಲಿಲ್ಲ. ಈ ದಿನ ನಮ್ಮ ಊರಿನ ಒಂದು ಗ್ರಾಮಸ್ಥರ ಒಂದು ಇದರಿಂದ ನಮ್ಗೆ ಇವತ್ತು ನಮ್ಮ ಊರಿಗೆ ಆ ದೇವರ ಆಗಮ ಆಗಮನವನ್ನ ಮಾಡಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಊರಿನಲ್ಲಿ ಎಲ್ಲ ಸುತ್ತಮುತ್ತಲಿನ ಭಕ್ತಾದಿಗಳೆಲ್ಲ ಸೇರಿದ್ದಾರೆ. ನಮ್ಗೆಲ್ಲ ಸಹ ತುಂಬಾ ಒಳ್ಳೆಯ.